Hello my dear families, welcome back to my channel. So LMS Life Style. ನನ್ನ ಹೆಸರು ಸುಕನ್ಯಾ. ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ ನೋಡ್ತಿರೋರಿಗೆ ತುಂಬ thanks ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಉದ್ದಿನ ಬೇಳೆನ ನೆನೆಸ್ತಾ ಇದ್ದೀನಿ. Because night ಮಲಗಬೇಕಾದ್ರೆ ಮರ್ತೋಯ್ತು ನನಗೆ, ಬೇಗ ಹೋಗಿ ಮಲ್ಕೊಂಡ್ಬಿಟ್ಟೆ, ಮರ್ತೋಗೋಯ್ತು. ಸೊ ಹಾಗಾಗಿ ಬೆಳಗ್ಗೆ ಒಂದು 4:30ಗೆ ಎದ್ಬಿಟ್ಟಿದ್ದೀನಿ. ಎದ್ದಿದ ತಕ್ಷಣವೇ ನಾನು ನೀರು, ಕುದಿಯೋ ನೀರಲ್ಲಿ ಉದ್ದಿನ ಬೇಳೆನ ನೆನೆ ಹಾಕಿಬಿಟ್ಟು ನಾನು ಜಿಮ್ಮಿಗೆ ಹೊರಟ್ಬಿಟ್ಟೆ. ಸೊ ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಬರೀ ಕಾಫಿ ಪೌಡರ್ ಹಾಕಿಬಿಟ್ಟು ಕಾಫಿ ಮಾಡಿಕೊಂಡು ಕುಡ್ಕೊಂಡು ಹೋಗ್ತೀನಿ, ಸ್ವಲ್ಪ ಎನರ್ಜಿ ಬರುತ್ತೆ. ಸೊ ಜಿಮ್ ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರೊಳಗೆ ಅದು ಸ್ವಲ್ಪ ಊರಿರುತ್ತೆ. ಇನ್ನೇನು ತಿಂಡಿ ಮಾಡೋ ಅಷ್ಟರೊಳಗೆ ಅದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಸೊ ನಾನು ವರ್ಕೌಟ್ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಬೆವರಂತೂ ಬರ್ತಾನೆ ಇರುತ್ತೆ ವರ್ಕೌಟು. ಬೆಳಗ್ಗೆ ಅಷ್ಟು ಚಳಿ ಗಾಳಿ ಇದೆ, ಬಟ್ ಆದರೆ ಬೆವರು ವರ್ಕೌಟ್ ಆದಮೇಲೆ ನಾನ್ ಸ್ಟಾಪಾಗಿ ಬರ್ತಾನೆ ಇರುತ್ತೆ. ಸೊ ಬಂದುಬಿಟ್ಟು ಜಸ್ಟ್ ಒಂದು ಫೇಸ್ ವಾಶ್ ಮಾಡಿಕೊಂಡೆ, ಡ್ರೆಸ್ ಏನು ಚೇಂಜ್ ಮಾಡಿಲ್ಲ, ಇನ್ನೇನು ಸ್ನಾನ ಮಾಡಬೇಕಂತ. ಫಸ್ಟ್ ಅಡುಗೆ ಮಾಡಿಬಿಡೋಣ ಅವ್ರು ಏಳಕ್ಕಿಂತ ಮುಂಚೆ ಅಂತ ಹೇಳಿಬಿಟ್ಟು ಇವತ್ತು ಒಂದು week end vlog. So Saturday ಈ ವಿಡಿಯೋ ತೆಗೀತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋದು ಅವರು ಲೇಟೇ, ಬಟ್ ಆದರೆ ಲಿಯಾ ಬಂದು ಸ್ವಿಮ್ಮಿಂಗ್ ಹೋಗ್ತಾಳೆ. ಅದಕ್ಕಿಂತ ಮುಂಚೆ ನಾನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದರೆ ಬಂದಮೇಲೆ ನಾನು ಆರಾಮಾಗಿ ತಿಂಡಿ ತಿನ್ಕೋಬೋದು. ಸೊ ನಾನು ವರ್ಕೌಟಿಂದ ಬಂದ ತಕ್ಷಣ ಒಂದು ಬನಾನ ತಿಂತೀನಿ, ಇಲ್ಲಾಂದರೆ ಶೇಕ್ ಏನಾದರೂ ಒಂದು ಶೇಕ್ ಕುಡಿತೀನಿ. ಸೊ ನಾವು ವರ್ಕೌಟ್ ಮಾಡಬೇಕಾದ್ರೆ ಎನರ್ಜೆಟಿಕ್ಕಾಗೂ ಇರಬೇಕು. ಸೊ ಹಾಗಾಗಿ ಫುಡ್ಡು ಕರೆಕ್ಟಾಗಿರೋ ಒಂದು ಫಾರ್ಮಲ್ಲಿ ತಗೊಳ್ಳೇಬೇಕು. ಸೊ ಬಂದುಬಿಟ್ಟು ಕೆಲವು ಥಿಂಗ್ಸ್ ಬೇಕು. ಸೊ ಅದನ್ನೆಲ್ಲ ವೆಜಿಟೇಬಲ್ಸ್ ಎಲ್ಲ ತೊಗೊಳ್ತಿದ್ದೀನಿ. ಇದು ಸಾಂಬಾರಿಗೆ. ಏನೇ ಸಾಂಬಾರು ಮಾಡಿ ನೀವು ಆನಿಯನ್ನ, ಈ ಆನಿಯನ್ ಬಳಸಿ ಮಾಡಿ. ಅದು ಬೇಳೆ ಸಾಂಬಾರಲ್ಲ, ಈ ಚಿಕ್ಕ ಆನಿಯನ್ ಬಂದು ಸಾಂಬಾರು ಆನಿಯನ್ ಅಂತಲೇ ಇದಕ್ಕೆ ಹೆಸರು. ಅಷ್ಟು ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಮತ್ತು ಇನ್ನು ಸ್ವಲ್ಪ ಥಿಂಗ್ಸ್ಗಳು ಬೇಕು, ಅದನ್ನು ತೊಗೊಂಬಿಟ್ಟೆ. ಇವತ್ತು ವಡೆ ಮಾಡಬೇಕು, because ತುಂಬ ದಿನ ಆಗಿತ್ತು ವಡೆ ಮಾಡಿ. ಸರಿ ಒಂದು ವಡೆ ಮಾಡಿಬಿಡೋಣ, ಯಾಕಂದರೆ ಲಿಯಾಗೆ ತುಂಬ ಇಷ್ಟ ವಡೆ. ಅವಳಿಗೆ ಅಟ್ಲೀಸ್ಟ್ ಇವಾಗಿಂದಾದರೂ ಸ್ವಲ್ಪ ಒಂದು ತಿಂಗ್ಳಿಗೋ 2 ವಾರಕ್ಕೊಂದ್ಸತಿ ವಡೆ ಮಾಡಿಕೊಡೋಣ ಅಂತ. ಅರಗಿಸ್ಕೊಳ್ಳೋ ಒಂದು ಕೆಪಾಸಿಟಿ ಇದೆ ಪಾಪ ಅವಕ್ಕೆ. ಇವಾಗಿಂದನೂ ಅದನ್ನು ಸ್ಟಾಪ್ ಮಾಡೋದು ಬೇಡ ಅಂತ ಹೇಳಿ ಯಾವಾಗಾದರೂ ಒಂದು ಸತಿ ವಡೆ ಮಾಡ್ತಾಯಿದ್ದೀನಿ. ಸೊ ನಾನು ತಿನ್ನೋ ಬನಾನ ಈ ಬನಾನಾನೇ. ಇದರಲ್ಲಿ ಡೈಲಿ ಒಂದೊಂದು ಬನಾನ ತೊಗೊಳ್ತೀನಿ ನಾನು, ತುಂಬಾ ಹೆಲ್ಪ್ ಮಾಡುತ್ತೆ ಎನರ್ಜಿಗೆ ಅದು. ಸೊ ಕೆಲವು ಥಿಂಗ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದಾಯಿತು. ಬಂದುಬಿಟ್ಟು ಪೊಂಗಲ್ಗೆ ಬಂದು ಸ್ವಲ್ಪನೇ ಮಾಡ್ಕೊತಿದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ಮುಕ್ಕಾಲು ಭಾಗ ನಾನು ಹೆಸರು ಬೇಳೆ, ಕಾಲು ಭಾಗ ಮಾತ್ರ ರೈಸ್ ಹಾಕ್ತೀನಿ. ಸೊ ಅದನ್ನು ಕುಕ್ಕರ್ಗೆ ಹಾಕಿ ಇಟ್ಬಿಟ್ಟೆ, ಬೇರೆ ಏನೂ ಇಲ್ಲ, ಅದೆರಡು ಮಾತ್ರ. ಸೊ ಕುಕ್ಕರ್ಗೆ ಹಾಕಿಟ್ಟು ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ಸೊ ಅವರಿನ್ನು 8 ಗಂಟೆ 8:15ಗೆಲ್ಲ ಎದ್ದೊಳ್ತಾರೆ. ಎದ್ಬಿಟ್ಟು 8:45ಗೆ ಅಂದರೆ 9 ಗಂಟೆಗೆ 5 ನಿಮಿಷ ಇರಬೇಕಾದಾಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗಬೇಕು. ಅಷ್ಟರೊಳಗೆ ನಾನೆಲ್ಲ ಅಡುಗೆ ಮಾಡಿಬಿಡಬೇಕು. ಸೊ ಚಿಕ್ಕ ಆನಿಯನ್ನ ಸುಳಿದಿದ್ದು ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ವಡೆ ಮಾಡೋದಕ್ಕೆ ನೆನೆಸಿಟ್ಟಿದ್ನಲ್ಲ ಅದನ್ನ 2 ಪೋರ್ಷನಾಗಿ ರುಬ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಆನಿಯನ್ನು, ಹಸಿಮೆಣ್ಸಿನ್ಕಾಯಿ ಒಂದು, ಈ ಪೆಪ್ಪರ್, ಕಾಳುಮೆಣಸು ಸ್ವಲ್ಪ ಹಾಕ್ಕೊಂಡು, ಉಪ್ಪು ಸ್ವಲ್ಪ ಹಾಕ್ಕೊಂಡು, ಇಂಗು ಸ್ವಲ್ಪ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು. ಸೊ ಇದು ಚೆನ್ನಾಗಿ ಬೇಯಿಸ್ಕೊಂಡು ಈ ಥರ ರುಬ್ಬಿಟ್ಕೊಂಡು ಇದ್ರದ್ದು ಕನ್ಸಿಸ್ಟೆನ್ಸಿ ಮುಟ್ಟಿದ್ರೆ, ನೀರನ್ನ ಕೈಯಲ್ಲಿ ತೊಗೊಂಡು ಮುಟ್ಟಿದ್ರೆ ಕೈಯಲ್ಲಿ ಅಂಟ್ಕೋಬಾರ್ದು, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ವಡೆಗೆ ಇವಾಗ ರೆಡಿ ಆಯಿತು. ಪೊಂಗಲ್ಗೂ ಬೇಯ್ಸೋಕೆ ಇಟ್ಬಿಟ್ಟೆ. ಸೊ ವಡೆ ಬಂದು ಪೊಂಗಲ್ ಬೇಯಿಸ್ನಲ್ಲ, ಆ ಟೈಮಲ್ಲೇ ನಾನು ಮೀಡಿಯಮ್ ಅಂದರೆ ಮೀಡಿಯಮ್ ಒಲೆ ಉರಿಯಲ್ಲಿ ಬಂದು ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. Because ನಾನು ರೈಸ್ ಬ್ರ್ಯಾಂಡ್ ಆಯಿಲ್ ಯೂಸ್ ಮಾಡ್ತಿರೋದ್ರಿಂದ ಈ ಥರ ಕರಿಯೋದಕ್ಕೆ ಮಾತ್ರ ನಾನು ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತೀನಿ. ಸೊ ಆದರೆ ಏನೋ ಇದರ ಆ ಎಣ್ಣೆಯಲ್ಲಿ ಈ ಥರ ಕರೆಯೋ ಪದಾರ್ಥ ತಿಂದರೆ ಅದಷ್ಟು ಟೇಸ್ಟಾಗಿ ಬರ್ತಾಯಿಲ್ಲ. ಸೊ ಹಾಗಾಗಿ ನಾನು ಗೋಲ್ಡ್ ವಿನ್ನರ್ ಸಪ್ರೇಟಾಗಿ ಯೂಸ್ ಮಾಡ್ತಿದ್ದೀನಿ. ಸೊ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಸೊ ನೀವೇನಾದರೂ ಉದ್ದಿನಬೇಳೆ ರುಬ್ತಾ ಇದ್ದೀರಾ ಅಂದರೆ ಕಮ್ಮಿಯಾಗಿ ಹಾಕ್ಕೊಂಡು ರುಬ್ಬಿ, because mixie ಜಾರಲ್ಲಿ ಎಷ್ಟು ಕಮ್ಮಿ ಹಾಕ್ಕೊತೀರೋ ಅಷ್ಟು ಒಳ್ಳೆಯದು. ಗ್ರೈಂಡರ್ ಅಂದರೆ ನೀವು ಒಟ್ಟಿಗೆ ಎಲ್ಲದನ್ನು ಹಾಕಿ ಎಷ್ಟೊತ್ತು ಬೇಕಾದರೂ ರುಬ್ಕೋಬೋದು. ಸೊ ಸೂಪರಾಗಿ ಕ್ರಿಸ್ಪಿಯಾಗಿ ವಡೆ ರೆಡಿಯಾಗಿದೆ. ಈ ವಡೆ ಬಂದು ನಿಮಗೆ ಈ ಸಾಂಬಾರು, ನಾನು ಮಾಡೋ ಸಾಂಬಾರಲ್ಲಿ ಕೂಡ ನೀವು ತಿನ್ಕೋಬೋದು. ಇಲ್ಲ ಚಟ್ನಿ, ಇದಕ್ಕೆ ಸಪ್ರೇಟಾಗಿ ಚಟ್ನಿ ಕೂಡ ಮಾಡಿ ಒಂದು ಬ್ರೇಕ್ಫಾಸ್ಟ್ಗೆ ನೀವು ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗೇ ಇರುತ್ತೆ. ಬಟ್ ಬಿಸಿ ಬಿಸಿ ತಿಂದ್ಬಿಡಬೇಕು, ಆವಾಗ ಟೇಸ್ಟಿ ಇರುತ್ತೆ. ಸಾಂಬಾರಿಗೆ ಬಂದು ನೋಡಿ, ಒಂದು ಕೈ ಇಡೀ ಫುಲ್ಲು ನಾನು ಸಾಂಬಾರು ಆನಿಯನ್ನು, ಒಂದು ಬದನೆಕಾಯಿ, ಮೆಣಸಿನ್ಕಾಯಿ 2 ಹಾಕಿದ್ದೀನಿ, ಟೊಮೊಟೊನು 2 ಮೀಡಿಯಮ್ ಸೈಜ್ದು ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹಿಂಗೆ ಹಾಕಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿ ಒಂದು 4-5 ಹಾಕಿದ್ದೀನಿ. ಸೊ ಅದನ್ನು ಹಾಕಿಬಿಟ್ಟು ಕುಕ್ಕರ್ ವಿಷಲ್ ಹಾಕಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಬಿಡೋಣ. ಸೊ ಲಿಯಾ ಬಂದು ಸ್ವಿಮ್ಮಿಂಗ್ ಹೋಗೋಕ್ಕಿಂತ ಮುಂಚೆ ಅವಳಿಗೊಂದು ಲೋಟ ಹಾಲು ಕೊಡಬೇಕು. ಅವಳಿಗೆ ಹಾಲನ್ನ ಬಿಸಿ ಮಾಡಿ ಅಲ್ಲಿ ಇಟ್ಬಿಟ್ಟಿದ್ದೀನಿ, ಅವಳು ರೆಡಿಯಾಗಿ ಬಂದು ಕುಡಿತಾಳೆ. ಸೊ ನಾವು ಹೋಗೋಕ್ಕಿಂತ ಮುಂಚೆ ತಿಂಡಿ ತಿನ್ಕೊಂಡು ಹೋಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಬೆಳಗ್ಗೆ ಬೆಳಗ್ಗೆ ಇವತ್ತು ತುಂಬ ಟೆಂಪ್ಟ್ ಆಗ್ತಿತ್ತು, ಅವ್ರು ಕಾಫಿ ಮಾಡಬೇಕಾದ್ರೆ ನಾನು ಕುಡಿಬೇಕಂತ. ಆದಷ್ಟು ಕಾಫಿ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಬಟ್ ಯಾವಾಗಾದರೂ ನನಗೆ ತುಂಬ ಟೆಂಪ್ಟ್ ಆದಾಗ ನಾನು ಕುಡಿತೀನಿ. ಸೊ ಅದು ಅಷ್ಟೇ, ಸ್ವಲ್ಪನೇ ಕುಡಿಯೋದಷ್ಟೇ. ಸೊ ಸ್ವಲ್ಪ ಕಾಫಿ ಕುಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅವಳು ಬ್ರಷ್ ಎಲ್ಲ ವಾಶ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾಳೆ. ಸೊ ಅವಳಿಗೆ ಹಾಲನ್ನ ಆರಕ್ಕಿಟ್ಟಿದ್ದೀನಿ. ಅವಳು ಫ್ರೆಶ್ ಅಪ್ ಆಗಿಬಿಟ್ಟು ಹಾಲು ಕುಡಿದ್ಬಿಟ್ಟು 5 ಬಾದಾಮಿ ತಿಂತಾಳೆ. ಇನ್ನೇನು ಹೋಗೋ ಹೊತ್ತಿಗೆ ಒಂದು 20 ಮಿನಿಟ್ಸ್ ಇರಬೇಕಾದಾಗ ಒಂದು ಆಮ್ಲೆಟ್ ಹಾಕಿ ಕೊಡ್ತೀನಿ. ಸೊ ಇದು ಮೂರನ್ನೂ ಅವಳಿಗೆ ಮಾಡಿಕೊಟ್ಬೇಕು. ಅದು ತಿಂದುಬಿಟ್ರೆ ಅವಳಿಗೆ ಎನರ್ಜಿ ಬರುತ್ತಂತ ಅವಳಾಗ ಅವಳೇ ಊಹಿಸ್ಕೊಂಬಿಟ್ಟಿದ್ದಾಳೆ. ಬಟ್ ಹೌದು, ಪ್ರೋಟೀನ್ ಜಾಸ್ತಿ ನೀವು ತೊಗೊಂಡಂಗು ನಿಮಗೆ ಮಾಡೋದಕ್ಕೆ, ಅಂದರೆ ಸ್ವಿಮ್ಮಿಂಗ್ ಆಗಲಿ ಏನೋ ವರ್ಕೌಟ್ ಆಗಲಿ ಮಾಡೋದಕ್ಕೆ ತುಂಬಾ ಎನರ್ಜೆಟಿಕ್ ಆಗಿರ್ತೀರ, ಟಯರ್ಡ್ ಫೀಲ್ ಆಗಲ್ಲ. ಸೊ ಇವಾಗ ನಾನು ಒಂದು ಗ್ಲಾಸ್ ತೊಗೊಂಡಿದ್ನಲ್ಲ, ಒಂದು ಗ್ಲಾಸ್ ಇದು ನಿಮಗೆ ತುಂಬ ಇರೋ ಥರ ಕಾಣುತ್ತೆ, ಬಟ್ ಏನು ಜಾಸ್ತಿನೇ ಇಲ್ಲ. ಒಂದೇ ಒಂದು ಗ್ಲಾಸಲ್ಲಿ ಮುಕ್ಕಾಲು ಭಾಗ ಕಾಲು ಭಾಗ ತೊಗೊಂಡಿದ್ದೀನಿ ಅಷ್ಟೇ. ಆ ಒಂದು ಗ್ಲಾಸಿಗೆ ನಾನು 6 ಗ್ಲಾಸು ನೀರು ಹಾಕಿದ್ದೀನಿ. ಸೊ ಅದು ಯಾಕಂದರೆ ಪೊಂಗಲ್ ಈ ಕನ್ಸಿಸ್ಟೆನ್ಸಿ ಮಾಡಿಟ್ರೇ ನಾನು ಬಂದ ಮೇಲೂ ತಿನ್ನೋದಕ್ಕೆ ನನಗೆ ಸ್ವಲ್ಪ ಆ ಪೊಂಗಲ್ ಥರನೇ ಇರುತ್ತೆ, ಇಲ್ಲಾಂದರೆ ತುಂಬ ಗಟ್ಟಿಯಾಗಿ ಹೋಗುತ್ತೆ ಅದಕ್ಕೆ.
ಸೊ ಪೊಂಗಲ್ಗೆ ಒಗ್ಗರಣೆಗೆ ಬಂದು ನಾನು ಸಾಸಿವೆ, ಸ್ವಲ್ಪ ಜಜ್ಜಿರುವಂಥ ಕಾಳುಮೆಣಸು, ಆಮೇಲೆ ಗೋಡಂಬಿ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಹಿಂಗು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಅದನ್ನು ಹಾಗೆ ಮುಚ್ಚಿಟ್ಬಿಟ್ಟು ಹೋಗ್ಬಿಡ್ತೀನಿ ನಾನು. ಸೊ ಅದು ಬಂದಮೇಲೆ ಅದನ್ನು ತಿನ್ನೋಕ್ಕೆ ಟೇಸ್ಟಿಯಾಗಿ ಕರೆಕ್ಟಾಗಿರುತ್ತೆ. ಸೊ ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಸಾಂಬಾರಿಗೂ ಇವಾಗ ರೆಡಿಯಾಗಿದೆ. ಸಾಂಬಾರು ನೋಡಿ ಚೆನ್ನಾಗಿ ಬೇಳೆ ಬೆಂದಿದೆ. ಬಟ್ ಆದರೆ ಈ ಒಂದು ಸಾಂಬಾರಿಗೆ ನೀವು ಬೇಳೆನ ತೊಗರಿ ಬೇಳೆ ಅರ್ಧ, ಹೆಸರು ಬೇಳೆ ಅರ್ಧ, ಎರಡು ಅರ್ಧ ಅರ್ಧ ಮಾಡಿ ಹಾಕ್ಕೊಳ್ಳಿ. ಸೊ ಅದೂ ಇವಾಗ ಕುದೀತಾ ಇದೆ. ಅದಕ್ಕೂ ಒಂದು ಒಗ್ಗರಣೆ ಕೊಟ್ಬಿಡ್ತೀನಿ. ಅದಕ್ಕೆ ಸೇಮ್ ಒಗ್ಗರಣೆ, ಸಾಸಿವೆ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಹಿಂಗು. ಸೊ ವಡೆನೂ ರೆಡಿ ಆಯಿತು. ಬ್ರೇಕ್ಫಾಸ್ಟು ನಾನು ತಿನ್ಕೊಂಡ್ಬಿಟ್ಟೆ ಹೋಗ್ಬೇಕಾದ್ರೇ, because husband ಬಂದಮೇಲೆ ತಿಂತೀನಿ ಅಂದರು. ಅವ್ರು ಮೊದಲೇ ಹೋಗ್ಬಿಟ್ಟಿದ್ದಾರೆ ಸ್ವಿಮ್ಮಿಂಗ್ ಪೂಲ್ ಹತ್ರ. ನಾನು ತಿಂಡಿ ತಿನ್ಕೊಂಡು ಹೋಗೋದು ಸ್ವಲ್ಪ ಲೇಟ್ ಆಯಿತು, because ನಂಗೆ ಹೊಟ್ಟೆ ಹಸಿವು ಜಾಸ್ತಿ ಆಗೋಯಿತು, ಇನ್ನು ಬರೋದು ಟೈಮ್ ಆಗುತ್ತೆ ಅಂಥೇಳಿ ತಿಂಡಿ ತಿನ್ಕೊಂಡು ಬಂದುಬಿಟ್ಟೆ. ಸೊ ಲಿಯಾ ಬಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನಮ್ಮ ಕ್ಲಬ್ ಹೌಸಲ್ಲಿ ಬಂದು ಒಂದು ಕ್ಯಾಂಪ್ ಇತ್ತು, ಫ್ರೀ ಚೆಕಪ್, ಎಲ್ಲದು ಫ್ರೀ ಚೆಕಪ್ ಬಂದಿದ್ದರು ಒಂದು ಹಾಸ್ಪಿಟಲಿಂದ. ಸೊ ಹಸ್ಬೆಂಡ್ಗೆ ಒಂದು ಸತಿ ಚೆಕ್ ಮಾಡಿಸಿದೆ, ನಾನು I checkup ಮಾಡಿಸ್ಕೊಂಡೆ. I checkup ನಿಮಗೆ ಜನರಲ್ ಫಿಸಿಷಿಯನ್ ಎಲ್ಲ ಅವೈಲಬಲ್ ಇದ್ದರು. ಸೊ ನನಗೆ ಎಲ್ಲ ಈಗ ರೀಸೆಂಟಾಗಿ ಬ್ಲಡ್ ಟೆಸ್ಟ್ ಮಾಡಿಸಿದೆ, ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ನಾನು ಬರೀ ಐ ಮಾತ್ರ ಚೆಕ್ ಮಾಡಿಕೊಂಡೆ. ಸೊ ಕರೆಕ್ಟಾಗಿ ಎಲ್ಲ ಮುಗಿಸ್ಕೊಂಡು ಆಗೋ ಅಷ್ಟರೊಳಗೆ ಅವಳದು ಸ್ವಿಮ್ಮಿಂಗ್ ಮುಗೀತು. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗಿಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅವರು ಸ್ಕೂಲಿಗೆ ಹೋಗಿದ್ದರು. ಸ್ಕೂಲಿಗೆ ಹೋಗಿ ಅವಳಿಗೆ ಬುಕ್ಸ್ ಕೊಡೋದಿತ್ತು, ತೊಗೊಂಬರೋದು. ನಾವೇ ಹೋಗಿ ಬುಕ್ಸ್ನೆಲ್ಲ ತೊಗೊಂಬರ್ಬೇಕು. ಹಾಗಾಗಿ ಬುಕ್ಸು ಯೂನಿಫಾರ್ಮ್ಸ್ ಎಲ್ಲ ತೊಗೊಂಬಂದಾಯಿತು. ಸೊ ಈ ಸ್ಕೂಲಲ್ಲಿ ಏನಂದರೆ ಬ್ಯಾಗ್ಸ್ ಎಲ್ಲ ನಾವೇ ತೊಗೋಬೇಕು. ನಾನು ಸ್ಕೂಲ್ ಚೇಂಜ್ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ಬುಕ್ಸ್ ತೊಗೊಂಬಂದು ಅದಕ್ಕೆ ಸ್ವಲ್ಪ ಬೈಂಡಿಂಗ್ ಎಲ್ಲ ಮಾಡಬೇಕು, ಅದೆಲ್ಲ ಆರ್ಡ್ರ್ ಮಾಡಿದ್ದೀನಿ. ಅಷ್ಟೊತ್ತಿಗೆ ನಾನು ಅಕ್ಕಿ ನೆನೆಸಿಟ್ಬಿಟ್ಟೆ. ನಾನು ಹೋಗಿಲ್ಲ ಬುಕ್ಸ್ ತರೋದಕ್ಕೆ, because ಸ್ವಲ್ಪ ಮನೇಲಿ ಕೆಲಸ ಇತ್ತು. ಹಾಗಾಗಿ ಹೆಲ್ಪರ್ಸ್ ಎಲ್ಲ ಬಂದಿದ್ದರು, ಅವ್ರಿಗೆಲ್ಲ ಸ್ವಲ್ಪ ಅಸಿಸ್ಟ್ ಮಾಡೋದಿತ್ತು. ನಾನು ಅಕ್ಕಿ ನೆನೆಸ್ಬಿಟ್ಟು ಲಿಯಾದ ಸೈಕಲ್ಲು ಮತ್ತು ಸ್ಕೂಟರ್, ಅಂದರೆ ಚಿಕ್ಕದು ಕಿಕ್ ಸ್ಕೂಟರ್ ಇರುತ್ತಲ್ಲ ಅದು, ಅದೆಲ್ಲ ಹೊಸದು ತಗೊಂಡು ಹೊಸದೇ ಚೈನೆಲ್ಲ ಬಿಟ್ಟೋಗಿತ್ತು ಪಾಪ. ತುಂಬ ದಿನ ಒಂದು 4-5 ತಿಂಗಳಿಂದ ಹಾಗೇ ಇತ್ತು. ಅದನ್ನು ಹೋಗಿ ಸ್ವಲ್ಪ ಸರ್ವಿಸ್ ಮಾಡಿಸ್ಕೊಂಬರೋಣ ಅಂತ ತೊಗೊಂಡೋಗಿ ಸೈಕಲ್ ಶಾಪಲ್ಲಿ ಕೊಟ್ಬಿಟ್ಟು ಬಂದ್ವಿ. ಸೊ ನಮ್ಮ ಮನೆ ಹತ್ರದಿಂದ ಒಂದು 7 ಕಿಲೋಮೀಟ್ರ್ ದೂರ. ಬರಬೇಕಾದರೆ ನಮಗೆ ಐಸ್ ಆ್ಯಪಲ್ ಸಿಕ್ತು. ಸೊ ನನಗೂ ಲಿಯಾಗೂ ತುಂಬಾ ಇಷ್ಟ. ಹಾಗಾಗಿ ಅವಳಿಗೆ ಬಂದು ಹೊಸ ಸೈಕಲ್ಗಳು ತೊಗೊಂಡಿದ್ದೀವಲ್ವ, ಸೊ ಒಂದು ಬಂದು ಒಬ್ರು ಗಿಫ್ಟ್ ಮಾಡಿರೋರು, ತುಂಬ ಚಿಕ್ಕದಾಯಿತು. ಬಟ್ ಆ ಎರಡು ಸೈಡು ವೀಲ್ನ ರಿಮೂವ್ ಮಾಡಬೇಕಿತ್ತು. ಅದೇ ಥರ ದೊಡ್ಡ ಸೈಕಲ್ದು ವೀಲ್ ರಿಮೂವ್ ಮಾಡಿಬಿಟ್ಟು ಸ್ಟ್ಯಾಂಡ್ಗಳು ಹಾಕಬೇಕು, because wheel ಇದ್ದರೆ ಸ್ಟ್ಯಾಂಡ್ ಕೊಡಲ್ಲ ಅವರು. ಹಾಗಾಗಿ ಅದನ್ನು ಸರ್ವಿಸ್ ಕೊಡಬೇಕು. ಮತ್ತು ಅದ್ರ ಚೈನೆಲ್ಲ ಬಿಟ್ಟೋಗಿತ್ತು. ತಗೊಂಡೋಗಿ ಸೈಕಲ್ನ ಸರ್ವಿಸಿಗೆ ಕೊಟ್ಬಿಟ್ಟು ಬರೋ ದಾರಿಯಲ್ಲಿ ಈ ಐಸ್ ಆ್ಯಪಲ್ ಇತ್ತು. ನನಗೂ ಲಿಯಾಗೂ ತುಂಬ ಇಷ್ಟ. ಸೊ ಅಮ್ಮನ ಮನೆ ಹತ್ರ ಅಂತೂ ಮನೆ ಹತ್ರನೇ ಇರುತ್ತೆ, ವಾಕಬಲ್ ಡಿಸ್ಟೆನ್ಸೇ. ಬಟ್ ಆದರೆ ತುಂಬ ಟೇಸ್ಟಾಗಿರುತ್ತೆ. ಇಲ್ಲಿ ಸೀಸನ್ ಆಗೋಗಿದೆ, ಬಟ್ ಸಿಗಲ್ಲ, ಇಲ್ಲೆಲ್ಲೋ ಒಂದು ಕಡೆ ಸಿಗುತ್ತಷ್ಟೇ.
ಹಾಗೂ ತೊಗೊಂಡು ಬಂದುಬಿಟ್ವಿ, ಅವಳಿಗೆ ತುಂಬ ಇಷ್ಟ ಅಂತ ಪಾರ್ಸಲ್ ತೊಗೊಂಬಂದ್ವಿ. ಬಂದಮೇಲೆ ಅಕ್ಕಿನ ರುಬ್ಬಕ್ಕೆ ಹಾಕ್ಬಿಟ್ಟೆ. ಅಂದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಕ್ಕಿ ರುಬ್ಬಕ್ಕೆ ಹಾಕಿದ್ದೀನಿ. Because 5 to 6 hours ಚೆನ್ನಾಗಿ ಇದು ನೆನಿಬೇಕು. ಸೊ ನೆನೆದ ಮೇಲೆ ಅಕ್ಕಿ ರುಬ್ಬಿ ಇಟ್ಬಿಟ್ಟೆ, ನಾಳೆಗೆ ಬ್ರೇಕ್ಫಾಸ್ಟಿಗೆ ದೋಸೆನೋ ಇಡ್ಲಿನೋ ಏನಾದರೂ ಮಾಡ್ಕೊಳ್ಳೋದಕ್ಕೆ. ಸೊ ನೈಟ್ ಡಿನ್ನರ್ ಬಂದು ಒಂದು ಮೊಟ್ಟೆ ಚಟ್ನಿ, ವೈಟ್ ಕಲರ್ ಮೊಟ್ಟೆ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ದೊಡ್ಡ ಸೈಜ್ದು ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ, ನಾನು ಲಿಯಾನು ತಿಂತಾಳೆ ಅನ್ನೋಕ್ಕೋಸ್ಕರ ಒಂದೇ ಎರಡೇ ಎರಡು ಹಾಕಿದ್ದೀನಿ ಅಷ್ಟೇ. ಆಮೇಲೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಸ್ವಲ್ಪ ಕಾಳುಮೆಣಸು, ಗಸಗಸೆ, ಒಂದು 4-5 ಪೀಸು ಗೋಡಂಬಿ. ನಿಮಗೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ಜಾಸ್ತಿನೇ ಜಾಸ್ತಿ ಅಲ್ಲ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು. Because ತೆಂಗಿನಕಾಯಿ ಇದರಲ್ಲಿ ಇದು ಸ್ವಲ್ಪ ಟೇಸ್ಟ್ ಇರುತ್ತೆ. ಈ ಕುರ್ಮಾಗೆ ಹೆಂಗೆ ತೆಂಗಿನಕಾಯಿ ತೊಗೊಳ್ತೀರಾ ಹಾಗೆ. ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡು ನಾವೇನು ಫ್ರೈ ಮಾಡಿದ್ವಲ್ಲ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಪುದೀನ ಸೊಪ್ಪು, ಒಂದು ಮೂರು ಮೂರು ಎಲೆ ಹಾಕಿದರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ರುಬ್ಬಿ ಸೈಡಿಗೆ ಇಟ್ಕೊಳ್ಳಿ. ಸೊ ನಾನಿವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲು, ಸಾಸಿವೆ, ಕರಿಬೇವು ಸೊಪ್ಪು, ಒಂದು ಆನಿಯನ್, ಮೀಡಿಯಮ್ ಸೈಜ್ದು ಒಂದು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಫ್ರೈ ಅಂತ ಏನು ಬೇಡ, ಇಷ್ಟು ಕಟ್ ಮಾಡಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನೀವು ಈ ಏನು ರುಬ್ಬಿಟ್ಟಿದ್ವಲ್ಲ ಮಿಕ್ಸಿ ಜಾರಲ್ಲಿ ಅದು ಹಾಕ್ಬಿಟ್ಟು ಎಷ್ಟು ನೀರು ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು ನೋಡ್ಕೊಂಡು, ಆ ಥಿಕ್ನೆಸ್ ನೋಡಿಕೊಂಡು ಚೆನ್ನಾಗಿ ನೀರು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಎಣ್ಣೆ ಎಲ್ಲ ಬಿಡಿಸ್ಕೊಂಡು ಬರ್ತಾ ಇದೆಯಲ್ವ, ಇವಾಗ ಧನಿಯಾ ಪೌಡರ್ ಒಂದು ಸ್ಪೂನ್ ಚೆನ್ನಾಗಿ ಧನಿಯಾ ಪೌಡರ್ ಹಾಕ್ಬಿಟ್ಟು ಮತ್ತೆ ನೀರು ಕನ್ಸಿಸ್ಟೆನ್ಸಿ ಜಾಸ್ತಿ ಮಾಡ್ಕೊಳ್ಳಿ. Because ಮೊಟ್ಟೆ ಬೇಯಬೇಕು, ಅದಕ್ಕೋಸ್ಕರ. ಸೊ ಮೊಟ್ಟೆ ಬೇಯೋದಕ್ಕೆ ನಮ್ಮ ನೀರಿಗೆ ಜಾಸ್ತಿ ಇದ್ದರೆ ಅದು ಸ್ವಲ್ಪ ತಿಕ್ಕಾಗ್ತಾ ಹೋಗುತ್ತೆ, ಅದಕ್ಕೋಸ್ಕರ ನಾನು ಈ ಮೊಟ್ಟೆನ ಈ ರೀತಿಯೇ ಎಲ್ಲ ಒಂದೇ ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಫುಲ್ ಈ ರೀತಿ ಸ್ಪ್ರೆಡ್ ಮಾಡಿ ಬಿಡ್ತಿದ್ದೀನಿ. ಮೀಡಿಯಮ್ ಒಲೆ ಉರಿಯಲ್ಲಿ ಅದನ್ನು ಹಾಗೆ ಬೇಯಕ್ಕೆ ಬಿಟ್ಬಿಡಿ. ಒಂದು 10-15 ಮಿನಿಟ್ಸ್ ಆದಮೇಲೆ ತಿರುಗ್ಸಿ ಹಾಕ್ಬಿಟ್ರೆ ಅದನ್ನು ಬೆಂದೋಗುತ್ತೆ. ನಿಮಗೆ ಮೀಡಿಯಮ್ ಒಲೆಯಲ್ಲಿ ಬೇಯಿಸಿದ್ರೆ ಒಳಗಡೆ ಇರೋದೆಲ್ಲ ಚೆನ್ನಾಗಿ ಬೆಂದೋಗುತ್ತೆ ಎಗ್ಗು. ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ನಮ್ಮ ಹೆಲ್ಪರ್ ಮಾಡಿಕೊಟ್ರು. ಅದನ್ನು ನಾನು ತಿನ್ನಬೇಕಾದಾಗ ಬಿಸಿ ಮಾಡ್ಕೊತೀನಿ. ಅವ್ರು ಸ್ವಲ್ಪ ಬೇಗ ಬಂದುಬಿಟ್ಟು ಮಾಡಿಬಿಟ್ಟು ಹೋದರು. ಹಾಗಾಗಿ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ತಿರೋದ್ರಿಂದ ಮಂಡಿ ನೋವಿದೆ, ನಿಂತ್ಕೊಂಡು ಈ ಥರ ರೊಟ್ಟಿ ಚಪಾತಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಬ್ಬರು ಹೆಲ್ಪ್ ಬರ್ತಾಯಿದ್ದಾರೆ, ಅವರು ಇದನ್ನು ಮಾಡಿಬಿಟ್ಟು ಹೋಗ್ತಾರೆ. ಇದಕ್ಕೆ ಬಂದವರು ಅಕ್ಕಿ ಹಿಟ್ಟು, ಸ್ವಲ್ಪ ಆನಿಯನ್ನು, ಕ್ಯಾರೆಟು, ಆಮೇಲೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಡಿದ್ದಾರೆ. ಸೊ ನಾರ್ಮಲಾಗಿ ನಾವು ಹೇಗೆ ಮಾಡ್ತೀವೋ ಹಾಗೆ ಅದನ್ನು ಇದು ಸ್ವಲ್ಪ ಬಿಸಿ ಮಾಡಿಕೊಂಡು ಎರಡನ್ನೂ ತಿನ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ಡಿನ್ನರ್ಗೆ ರೆಡಿ ಆಯಿತು. ಇದನ್ನು ತಿರುಗಿಸಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಡಿನ್ನರ್ಗೆ ಇದು ರೆಡಿ. ಸೊ ಸೂಪರಾಗಿರೋ ಟೇಸ್ಟಿಯಾಗಿರುವಂಥ ಎಗ್ ವೈಟ್ ಚಟ್ನಿ ರೆಡಿಯಾಗಿದೆ.
ಕುರ್ಮಾ ಅಂತಲೂ ಹೇಳ್ಬೋದು, ಎಗ್ ಕುರ್ಮಾ ಅಂತಲೂ. ಟೇಸ್ಟ್ ಮಾಡಿ ಇದನ್ನು. ಈ ರೆಸಿಪಿ ತುಂಬ ಈಸಿ, ಡಿಫ್ರೆಂಟಾಗಿ ಏನಾದ್ರು ಮಾಡ್ಬೇಕನ್ಸಿದ್ರೆ ಈ ರೆಸಿಪಿನ ಮಾಡಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಸೊ ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.